You, you can observe here, this is uh, fifth October two thousand twenty-five and the day is Sunday. Actually, it is holiday, but our students are ready to attend the classes. Well, classes for the first and second P U C English grammar is going on. And the topic of the day is modals. ನಿನ್ನೆ ಬೀಸನಕೊಪ್ಪದಲ್ಲಿ ಮಕ್ಕಳಿಗೆ ಮಾಡಿರುವಂಥ ಮೋಡಲ್ಸ್ ಟಾಪಿಕ್ ನೋಡಿರ್ಬೋದು ನೀವೆಲ್ಲ. ಇವತ್ತು ನಮ್ಮ ಪಿ ಯು ಸಿ ವಿದ್ಯಾರ್ಥಿಗಳು ಗೋಕಾಕ್ನ ಸ್ಥಳೀಯ ಸುತ್ತಮುತ್ತಲಿನ ಜೀನಿಯಸ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಟಾಪಿಕ್ನ ಮೋಡಲ್ಸ್ನ ಪಾಸಿಟಿವ್ನ ಹೇಳ್ತಾ ಇದ್ದಾರೆ. ಒಂದು ವಾಕ್ಯ ಆಲ್ರೆಡಿ ಹೇಳ್ಕೊಟ್ಟಿದ್ದೇನೆ, ನೀವು ನೋಡ್ಬೋದು, ಇದು ಪಾಸಿಟಿವ್ ಆಗಿದೆ. ಹಾಗೆ ಇನ್ನೊಂದು ಬಂದು ಇಲ್ಲಿ ನೆಗೆಟಿವ್ ವಾಕ್ಯ ಇರುವಂಥದ್ದು. ಇದರಲ್ಲಿ ಈಗ ನಮ್ಮ ವಿದ್ಯಾರ್ಥಿಗಳು ಪಾಸಿಟಿವ್ ಮತ್ತು ನೆಗೆಟಿವ್ ಹೇಳ್ತಾ ಹೋಗ್ತಾರೆ. Yes yes P U C first and second year ವಿದ್ಯಾರ್ಥಿಗಳು ರೆಡಿ ಆಗಿದ್ದಾರೆ. ಇದರಲ್ಲಿ ಕೆಲವೊಬ್ಬರು ಸ್ಪೋಕನ್ ಇಂಗ್ಲಿಷ್ ಆಕಾಂಕ್ಷಿಗಳು ಕೂಡ ಆಗಿದ್ದಾರೆ. ಈಗ ಒಬ್ಬೊಬ್ಬರನ್ನಾಗಿ ಕರೀತಾ ಹೋಗ್ತಾನೆ. P U C first year ಹಾಗೆ ಸೆಕೆಂಡ್ ಪಿ ಯು ಸಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದಾರೆ. ಬನ್ನಿ ಅವ್ರನ್ನ ಬರ್ಮಾಡ್ಕೊಳ್ಳೋಣ. ಯಾರಿಗೆಲ್ಲ ಈ ಮೋಡಲ್ಸ್ ಟಾಪಿಕ್ಸ್ ಹಾಗೆ ಮೋಡಲ್ನಲ್ಲಿ ಪ್ಯಾಸಿವ್ ಫಾರ್ಮ್ಸ್ ಯಾರು ಗೊತ್ತಿಲ್ಲ, ಇವತ್ತು ನಮ್ಮ ವಿದ್ಯಾರ್ಥಿಗಳೇ ಕರ್ನಾಟಕದ ಎಲ್ಲ ಜನತೆಗೆ ಹಾಗೆ ಕರ್ನಾಟಕದ ಶಾಲಾ ಕಾಲೇಜು ಮಕ್ಕಳಿಗೆ ಹಾಗೆ ಯಾರೆಲ್ಲ ಸ್ಕೂಲಲ್ಲಿ ಇಂಗ್ಲಿಷ್ ಪಾಠ ಮಾಡ್ತಾ ಇದ್ದೀರಾ, ಮೋಡಲ್ಸ್ ಪಾಠ ಮಾಡ್ತಾ ಇದ್ದೀರಾ ಅಂದ್ರೆ ನಮ್ಮ ವಿದ್ಯಾರ್ಥಿಗಳಿಂದಲೇ ನಿಮ್ಮ ಅನುಭವಕ್ಕೆ ತರುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ ರೆಡಿನಾ? ಎಲ್ಲರೂ Ready ಇಲ್ವಾ?
Yes, sir. Yes, sir.
ಹಾ, okay, fine. Yes, Kadamba co career centre, Kadamba coaching centre Gokak, classes for second P U C. Yes, ಬನ್ನಿಮ್ಮ please.
My sentence is my, my name is Lakshmi Nagappa Nandi.
ನಿನ್ನ ಹೆಸರುಮ್ಮ? Okay, P U C first year, second year?
P U C second P U.
P U C first year, second year?
Second.
Second year. Okay okay ಎರಡನೇ ವಾಕ್ಯ ಓದ್ತೀಯಮ್ಮ, ಏನಿದೆ ಓದಿ.
My sentence is she could help us.
Okay, answer ಏನಾಗುತ್ತೆ?
Uh, we could be helped by her.
Very good, ಸರಿಯಾದ ಉತ್ತರಮ್ಮ. ಮುಂದಿನ ವಾಕ್ಯ ಬನ್ನಿ ಒಳಗಡೆ. What's your name?
My name is Hema.
Okay, P U C first second year ಅಮ್ಮ?
Second year.
Second year. ಮೂರನೇ ವಾಕ್ಯ ಟ್ರೈ ಮಾಡ್ತೀರಮ್ಮ?
My sentence is they should ask.
ಮೂರನೇ ವಾಕ್ಯ ಟ್ರೈ ಮಾಡ್ತೀರಮ್ಮ?
Yes, sir.
Okay, ಬನ್ನಿ ಒಳಗಡೆ ಬನ್ನಿ.
They sh- they should ask us.
ಹ್ಞೂ, ವಾಕ್ಯ ನಿಧಾನಕ್ಕೆ ಓದಿಮ್ಮ, ಏನಿದೆ?
They should ask us.
Okay, ಇದರ ಪಾಸಿಟಿವ್ ಏನಾಗುತ್ತೆ?
Take your own time, think ಮಾಡಿ, ಆರಾಮಾಗಿ ಹೇಳಿ.
We should be asked by them.
ಇನ್ನೊಂದ್ಸರಿ ಹೇಳಿಮ್ಮ.
We should be asked by them.
Excellent, right answer. Next, ನಿಮ್ಮ ಹೆಸರುಮ್ಮ?
My name is Aishwarya Lamani.
ಐಶ್ವರ್ಯ, ನೀವು ಫಸ್ಟ್ ಪಿ ಯು ಸಿನ second P U C?
Second piece.
Second P U C. ನಾಲ್ಕನೇ ವಾಕ್ಯ ಟ್ರೈ ಮಾಡ್ತೀರಮ್ಮ? ಆ, ವಾಕ್ಯ ಓದಿ ಏನಿದೆ?
My, my sentence is we must eat it.
ವಾಕ್ಯ ಓದಿಮ್ಮ.
My sentence is we must eat it.
We must eat it.
Eat it.
ಇದರ ಆನ್ಸರ್ ಏನಾಗುತ್ತೆ ಅಮ್ಮ passive?
It must be eaten by uh, us.
Excellent, very good. Next ಬನ್ನಿ. ರೈಟ್, ಓಕೆ. ಏನಪ್ಪ ಹೆಸರು ನಿಮ್ಮದು?
My name is Ashok Hanumat Bhajan.
Ashok. First P U ಸಿನ second P U C?
First piece.
First P U C. ಐದನೇ ವಾಕ್ಯ ಟ್ರೈ ಮಾಡ್ಬೋದಾ?
Uh, he may sing a song.
ಓದಿಪ್ಪ, ಏನಿದೆ? ಇನ್ನೊಂದ್ಸರಿ ಹೇಳಿ.
He may sing a song.
Answer ಏನಾಗುತ್ತೆ?
A song may be sung by him.
Once again.
A song may be sung by him.
Absolutely right answer, very good. Next ಬನ್ನಿ ಬನ್ನಿ. ಆರನೇ ವಾಕ್ಯ ಓದ್ತೀರಮ್ಮ? ಓದಿಮ್ಮ ಆರನೇ ವಾಕ್ಯ.
She might assist them.
ಇನ್ನೊಂದ್ಸರಿ ಓದಿ.
She might assist them.
Answer ಏನಾಗುತ್ತೆ?
They might be assisted by her.
Once again.
They might be assisted by her.
Excellent, very good, confident. Next ಬನ್ನಿ. ಎಸ್, ಕೊನೆ ವಾಕ್ಯ ಓದ್ತೀರಮ್ಮ? ಏಳನೇ ವಾಕ್ಯ.
Yes, sir.
Okay, ಓದಿಮ್ಮ, ಏನಿದೆ?
It would follow the children.
ಇನ್ನೊಂದ್ಸರಿ ಓದಿ.
It would follow the children.
Answer ಏನು ಬರೀತೀರಾ?
The children would be followed by it.
Once again, ಇನ್ನೊಂದ್ಸರಿ ಆನ್ಸರ್ ಹೇಳಿ.
The children would be followed by it.
Right answer, very good. Okay okay ಎರಡನೇ ವಾಕ್ಯ ನೆಗೆಟಿವ್ ಸೆಂಟೆನ್ಸ್ ಇದೆಮ್ಮ, ಓದ್ತೀರಮ್ಮ ನೆಗೆಟಿವ್?
Yes.
ಓದಿಮ್ಮ, ಏನಿದೆ?
My sentence is they should not insult others.
They should not insult others.
Insult others.
Answer ಏನು ಬರೀತೀರಮ್ಮ?
Others should be not insult insulted by them.
Excellent, excellent ಪುಟ. ಬನ್ನಿಮ್ಮ, ನೆಕ್ಸ್ಟ್ ಬನ್ನಿ, ನೆಕ್ಸ್ಟ್ ಬನ್ನಿ. ಓಕೆ, ನಿಮ್ಮ ವಾಕ್ಯ ಮೂರನೇ ವಾಕ್ಯ. ಎಸ್, ಓದಿಪ, ಏನಿದೆ?
She must not cheat us.
She must not cheat us.
Cheat us.
ಇದರ ಉತ್ತರ ಏನು?
We must be not cheated by him. He must be not cheated by her.
ಹರ್ ಆಗುತ್ತೆ, ರೈಟ್? ಇನ್ನೊಂದು ಸರಿಪ, ಭಯ ಪಡಬೇಡಿ, ಆರಾಮಾಗಿ ಹೇಳಿ, ಏನಾಗುತ್ತೆ answer?
We must be not cheated by her.
Once again.
We must be not cheated by her.
That's a confidence, very good. Next ಬನ್ನಿ.
My sentence is
Lakshmi, ಎಷ್ಟನೇ ವಾಕ್ಯ ಓದ್ತೀರಮ್ಮ?
Fourth.
ನಾಲ್ಕನೇ ವಾಕ್ಯ ಓದ್ತೀರಾ? ಹ್ಞೂ, ಓದಿಮ್ಮ, ಏನಿದೆ?
It would not eat curd rice.
It would not eat curd rice.
Eat curd rice.
ನಿಮ್ಮ answer?
Curd rice would be not eaten by it.
Once again.
Curd rice would be not eaten by it.
Excellent. Okay, ಐದನೇ ವಾಕ್ಯ ಓದ್ತೀರಮ್ಮ?
They could not write Kannada.
Once again.
They could not write Kannada.
Answer ಏನು ಬರೀತೀರಾ?
Kannada could be not written by them.
Okay, ಇನ್ನೊಂದ್ಸರಿ ಹೇಳಿಮ್ಮ.
Kannada could be not written by them.
Kannada could be not written by them. ಎಷ್ಟನೇ ಉತ್ತರ ಹೇಳಿದ್ದಮ್ಮ ನೀವು ವಾಕ್ಯ?
Fifth.
Fifth sentence, right answer. Next ಬನ್ನಿ, ಎಷ್ಟನೇ ವಾಕ್ಯ ಓದ್ತೀರಮ್ಮ?
Six.
Six sentence ಓದ್ತೀರಾ? ಓದಿಮ್ಮ, ಏನಿದೆ?
My sentence is you you may not complete the project.
Completed ಇಲ್ಲಮ್ಮ, ಕಂಪ್ಲೀಟ್ ಇದೆ V one.
Complete the project.
Once again read it, ಇನ್ನೊಂದ್ಸರಿ ಓದಿ.
You may not complete the project.
You may not complete the project.
Project.
Answer ಹೇಳಿಮ್ಮ.
The project may be not completed by you.
Excellent ಮಾ, very good answer. Next,
He might not read read it.
once again.
He might not read it.
Okay, ಇದರ ಉತ್ತರ ಏನಾಗುತ್ತೆ?
It might be not read by him.
Very good. ಇನ್ನೊಂದ್ಸರಿ ಹೇಳಿಪ್ಪ.
It might it might be not read by him.
That's great, wonderful wonderful. So ಆತ್ಮೀಯ ವೀಕ್ಷಕರೇ, ಕರ್ನಾಟಕದಾದ್ಯಂತ ವಿದ್ಯಾರ್ಥಿಗಳೇ, ಶಾಲಾ ವಿದ್ಯಾರ್ಥಿಗಳೇ, ಕಾಲೇಜು ವಿದ್ಯಾರ್ಥಿಗಳೇ, ಹಾಗೆ ಇಂಗ್ಲೀಷ್ ಪಾಠ ಮಾಡ್ತಿರುವಂಥ ಶಾಲಾ ಕಾಲೇಜಿನ ಶಿಕ್ಷಕ ವೃಂದವೇ, ಈಗ ನಾನು ಪಿ ಯು ಮಕ್ಕಳಿಂದ ನಿಮಗೆ ಪ್ಯಾಸಿವ್ ಮೋಡಲ್ಸ್ನ ಕಲಿಸುವಂಥ ಪ್ರಯತ್ನ ಮಾಡಿದ್ದೇನೆ. ಅದ್ಭುತವಾಗಿ ಆನ್ಸರ್ ಮಾಡಿದ್ದಾರೆ. ಇಲ್ಲಿದೆ ನೋಡಿ ಸ್ಟ್ರಕ್ಚರು, ಈ ಸ್ಟ್ರಕ್ಚರ್ನ ಫಾಲೋ ಮಾಡಿದ್ದಾರೆ. ಸಬ್ಜೆಕ್ಟ್ ಅಂದರೆ ಕರ್ತೃಪದ, ವರ್ಬ್ ಅಂದರೆ ಕ್ರಿಯಾಪದ, ಆಬ್ಜೆಕ್ಟ್ ಅಂದರೆ ಕರ್ಮಪದ ಅಂತ ಈ ರೀತಿಯಾದ ಇದನ್ನು ಅದ್ಭುತವಾಗಿ ಮಾಡಿರುವಂಥದ್ದು. ಹಾಗೆ ವಿದ್ಯಾರ್ಥಿಗಳೇ, ಇದೇ ವಾರದಲ್ಲಿ ಹೊಸ ಬ್ಯಾಚ್ ಒಂದನ್ನು ಆನ್ಲೈನ್ ಮತ್ತು ಆಫ್ಲೈನ್ ಮಾಡ್ತಾಯಿದ್ದೀವಿ. ಯಾರೆಲ್ಲ ದೂರದಿಂದ ಇದ್ದೀರಾ, ಗೋಕಾಕ್ ಬರೋಕ್ಕಾಗಲ್ಲ, ನೀವು ಆನ್ಲೈನ್ ಕ್ಲಾಸ್ನ ಅಟೆಂಡ್ ಮಾಡ್ಕೋಬೋದು. ಯಾವುದೇ ರಾಜ್ಯ ಮತ್ತು ಕೇಂದ್ರ ಸರ್ಕಾರಿ ಪರೀಕ್ಷೆ ಆಗಿರ್ಬೋದು, ಅಥವಾ ಶಾಲಾ ಕಾಲೇಜಿನ ಮಕ್ಕಳಿದ್ದೀರಾ, ನಿಮಗೆ ಇಂಗ್ಲೀಷು ಕಷ್ಟ ಆಗ್ತಿದೆ, ದಯವಿಟ್ಟು ನಮಗೆ ಇಂಗ್ಲೀಷ್ ಹೇಳ್ಕೊಡಿ ಅಂದರೆ ಆನ್ಲೈನಲ್ಲೂ ಕೂಡ ನೀವು ಜಾಯ್ನ್ ಆಗ್ಬೋದು. ಇನ್ನು ಯಾರು ಗೋಕಾಕು ಗೋಕಾಕ್ ಸುತ್ತಮುತ್ತಲೂ ಇದ್ದೀರಾ, ನೀವು ಆಫ್ಲೈನ್ ಬಂದರೆ ತುಂಬ ಬೆಟರು. ಇಲ್ಲಿ grammar, basic grammar, advance English, spoken ಕೂಡ ಇರ್ತದೆ. ಇದರ ಸದುಪಯೋಗ ತೆಗೆದುಕೊಳ್ಬೇಕು. ಸರ್ವೇ ಸಜ್ಜನ ಸುಖಿನೋ ಭವಂತು. That's all for the day.